वही तो एक सर्वशक्तिमान है, विश्व की पुकार है।
ಎಲ್ಲರೂ बोलो भारत माता की। अब की बार, अब की बार, जय श्री राम, जय श्री राम।
ಹಾಗೆ ರಾಜ್ಯ ನಮ್ಮ ಅಭ್ಯರ್ಥಿ ಮಾನ್ಯ ಶ್ರೀ ಜಗದೀಶ್ ಶಟ್ಟರ್, ನಿಕಟ ಹಿಂದಿನ ಮುಖ್ಯಮಂತ್ರಿಗಳು, ಅವರಿಗೂ ಕೂಡ ನಾವು ಈ ಲೋಕಸಭಾ ಸದಸ್ಯದ ಪ್ರಭಾರಿಗಳು.
ಮೇಲೆ ಅವ್ರು ಏನು ಹೇಳಿದ್ರು? ಒಬ್ಬ ಒಬ್ಬಂಟಿ ಮಹಿಳೆ ಇವತ್ತು ನಡುರಾತ್ರಿಯಲ್ಲಿ 12 ಗಂಟೆಗೆ ಇವತ್ತು ಒಬ್ಬಳೇ ಇವತ್ತು ನಗರದಲ್ಲಿ ಹಳ್ಳಿಗಳಲ್ಲಿ ಅಡ್ಡಾಡುವಂತಹದ್ದು ಧೈರ್ಯ ಬಂದಾಗ ಮಾತ್ರ ನಮಗೆ ನಿಜವಾದಂಥ ಸ್ವಾತಂತ್ರ್ಯ ಸಿಕ್ಕಿದೆ. ಆದರೆ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ದಿನನಿತ್ಯ ಕೊಲೆ, ಸುಲಿಗೆ, ಮಹಿಳೆಯರ ಮೇಲೆ ಅತ್ಯಾಚಾರ ಇವತ್ತು ನಡೀತಿದೆ. ಹುಬ್ಬಳ್ಳಿಯಲ್ಲಿ ನಡೆದಂತಹ ನೇಹಾ ಮರ್ಡರ್ ಕೇಸ್ ಯಾವ ರೀತಿ ಆಗಿದೆ ನೀವು ನೋಡಿ. ಲವ್ ಜಿಹಾದ್ ಹೆಸರ ಮೇಲೆ, ಲವ್ ಜಿಹಾದ್ ಹೆಸರ ಮೇಲೆ ಇವತ್ತು ನೇಹಾ ಅವಳಿಗೆ ಪ್ರಯತ್ನ ಮಾಡಿದ್ರು, ಬ್ರೇನ್ ವಾಶ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ ಫಯಾಜ್. ಮುಂದಕ್ಕೆ ಒಪ್ಪದೇ ಇದ್ದಾಗ ಅವಳು ಮರ್ಡರ್ ಮಾಡ್ತಾರೆ. ಚಾಕು ಹಾಕಿ ಮರ್ಡರ್ ಮಾಡುವಂತ ಕೆಲಸ ಹೇಯ ಕೃತ್ಯ. ಇಂಥ ಹೇಯ ಕೃತ್ಯನ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಖಂಡನೆ ಮಾಡುವುದಿಲ್ಲ, ಖಂಡನೆ ಮಾಡುವುದಿಲ್ಲ. ಏನ್ ಹೇಳ್ತಾರೆ? ಇದೊಂದು ವೈಯಕ್ತಿಕವಾದಂತ ಕಾರಣದ ಮೇಲೆ ಆಗಿದೆ. ಯಾವ ವೈಯಕ್ತಿಕ ಕಾರಣ?